ನೀವು Sleepar Classನಲ್ಲಿ ಟ್ರೇನ್ ಟಿಕೆಟ್ ಬುಕ್ ಮಾಡ್ಕೊಂಡು AC Coach ಒಳಗೆ ಜರ್ನಿ ಮಾಡ್ಬೋದು. ಅದು ಹೆಂಗಂತೇಳಿ ಇವತ್ತಿನ ಈ ವಿಡಿಯೋದೊಳಗೆ ನಿಮಗೆ ತಿಳಿಸ್ತಾನು. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಕೊನೆವರೆಗೂ ನೋಡ್ರಿ, ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟಿಗೆ ನಾನು ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕ್ತಾ ಇರ್ತೀನಿ, ಸ್ಕ್ರೀನ್ ರೆಕಾರ್ಡ್ ನೋಡ್ಕೊಳ್ಳಿ. ಫಸ್ಟಿಗೆ ನೀವು ಮಾಡಬೇಕಾಗಿರೋದು IRCTC app open ಮಾಡ್ಕೋರಿ. ಆ್ಯಪ್ ಓಪನ್ ಮಾಡ್ಕೊಂಡು ನೀವು ಲಾಗಿನ್ ಆಗಿರಿ. ಒಂದು ನಿಮಿಷ ಲೋಡ್ ಆಗ್ತಾಯಿದೆ. ಈ ರೀತಿ ಹೋಮ್ ಪೇಜ್ ಓಪನ್ ಆಕೈತಿ. ನೀವು ಲಾಗಿನ್ ಆಗಿರಿ. ನಂದು ಬಯೋಮೆಟ್ರಿಕ್ ಇಟ್ಟೀನಿ, ಅಲ್ಲಿ ಆಟೋಮೆಟಿಕ್ ಲಾಗಿನ್ ಆಗ್ತದೆ ನಂದು. ನೀವು ಯೂಸರ್ ನೇಮ ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೋದು. ಮತ್ತು IRCTC user ID ಹೆಂಗೆ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತೇಳಿ ನಾ ಹಿಂದಿನ ವಿಡಿಯೋ ಒಳಗೆ ತಿಳಿಸೇನಿ. ಅದನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತನು, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೀವು IRCTC ID ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನೋಡಿರಿ. ಇಲ್ಲಿ ಟ್ರೈನ್ ಅಂತ ಕ್ಲಿಕ್ ಮಾಡಿರಿ. ಟ್ರೈನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸ್ಟಾರ್ಟಿಂಗ್ ಸ್ಟೇಷನ್ ಹಾಕ್ರಿ. ನಾನು ಎಕ್ಸಾಂಪಲು ಹಾಕ್ತಾಯಿದ್ದೀನಿ, ಬೆಳಗಾವಿ. ಬೆಳಗಾವಿಯಿಂದ ಎಂಡ್ ಸ್ಟೇಷನ್ ಟು ಸ್ಟೇಷನ್ ಹಾಕ್ರಿ. ನಾನು ಬೆಂಗಳೂರು ಸಿಟಿ ಜಂಕ್ಷನನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಡೇಟ್ ಕ್ಲಿಕ್ ಮಾಡ್ಕೋತೀನಿ ನಾನು. 3 ಏಪ್ರಿಲ್ ಅಥವಾ ನೀವು ಯಾವ್ದು ನಿಮ್ಗೆ ಡೇಟ್ ಅನುಕೂಲ ಆಕತ್ತೆ ಡೇಟ್ ತೊಗೋರಿ. ಸರ್ಚ್ ಟ್ರೈನಸ್ ಅಂತ ಕೊಡ್ರಿ. ಟ್ರೈನ್ ಕೊಟ್ಟ ತಕ್ಷಣ ಟ್ರೈನ್ ಲಿಸ್ಟ್ ಬರ್ತೈತಿ. ಅಲ್ಲಿ ನಾನು ಈಗ ಇದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. Belgaum XBC express train number 20654. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ SL ಅಂತಿದ್ದಲ್ಲ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ವೇಟಿಂಗ್ ಲಿಸ್ಟ್ 28 ಐತಿ. ಈ 28 ನಾನು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಪ್ರೈಸ್ ಕೆಳಗಡೆ 380 ರೂಪಾಯಿ ಐತಿ. ಪ್ಯಾಸೆಂಜರ್ ಡೀಟೇಲ್ಸ್ ಅಂತ ಕೊಡ್ರಿ. ಸೈಡ ಕೊಟ್ಟ ತಕ್ಷಣ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ add new select passenger add new ಅಂತಿದೆಯಲ್ಲ, ಇಲ್ಲಿ ನಿಮ್ಮ ಹೆಸರು ಹಾಕ್ರಿ, ಯಾರು ಜರ್ನಿ ಮಾಡತ್ತಿದ್ರಲ್ಲ ಅವ್ರದ್ದು. ಆಮೇಲೆ ಕೆಳಗಡೆ ಏಜ್ ಹಾಕ್ರಿ. ಆಮೇಲೆ ಮೇಲ ಫಿಮೇಲ ಹಾಕ್ರಿ. ಹಾಕಿದ ತಕ್ಷಣ ಕೆಳಗಡೆ ಆಮೇಲೆ ನ್ಯಾಷ್ನಾಲಿಟಿ ಇಂಡಿಯಾ ತೊಗೊಂಡಿರ್ತೈತಿ. ಆಮೇಲೆ ಬರ್ತ್ ಪ್ರಿಫರೆನ್ಸ್ ನೀವು ಕೊಡೋರಿದ್ರೆ ಕೊಡ್ಬೋದು. ಆ್ಯಡ್ ಪ್ಯಾಸೆಂಜರ್ ಅನ್ರಿ. ಆ್ಯಡ್ ಪ್ಯಾಸೆಂಜರ್ ಅಂದ ತಕ್ಷಣ ಕೆಳಗಡೆ ಮೊಬೈಲ್ ನಂಬರ್ ಕೇಳ್ತದೆ. ಇಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ ಇತ್ತಂದ್ರೆ ಏನು ಹಾಕೋ ಅವಶ್ಯಕತೆ ಇಲ್ಲ, ಇರ್ಲಿಕ್ಕೆ ಎಡಿಟ್ ಅಂತ ಕೊಡ್ರಿ. ಅಲ್ಲಿ mobile number, passenger mobile number ಹಾಕ್ರಿ. ಆಮೇಲೆ ಅದರ್ ಪ್ರಿಫರೆನ್ಸ್ ಅಂತೇಳಿ ಐತಲ್ಲ, ಇಲ್ಲಿ ಕನ್ಸಿಡರ್ ಫಾರ್ ಆಟೋ ಅಪ್ಗ್ರೇಡೇಷನ್ ಈ ಬಾಕ್ಸ್ ಮ್ಯಾಗ ಕ್ಲಿಕ್ ಮಾಡಿರಿ. ಇದು ಮೇನ್ ಇಂಪಾರ್ಟೆಂಟ, ಅದನ್ನು ಮರಿಬೇಡ್ರಿ. ಆಮೇಲೆ ಕೆಳಗಡೆ ಪೇಮೆಂಟ್ ಮೆಥಡ್ ಕೇಳ್ತದೆ. ಕ್ರೆಡಿಟ್ ಕಾರ್ಡು, ನೆಟ್ ಬ್ಯಾಂಕಿಂಗು ಆ ರೀತಿ ಇತ್ತಂದ್ರೆ ಫಸ್ಟ್ ಐತಿ.
ಅದಕ್ಕೆ ಕನ್ವೀನಿಯನ್ಸ್ ಫೀ ₹15 ಆಕೈತಿ. ಕೆಳಗಡೆ ಪೇ ಥ್ರೂ ಭೀಮ್ ಅಥವಾ UPI ದಿಂದ ಮಾಡೋರಿದ್ರೆ ಕನ್ವೀನಿಯನ್ಸ್ ಫೀ ₹10 ಆಕೈತಿ. ಆದ್ರೆ ನಿಮ್ಮ ಪೇಮೆಂಟ್ ಯಾವ್ದು ಮೆಥಡ್ ಐತಿಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ರಿವ್ಯೂ ಜರ್ನಿ ಅಂತ ಕೊಡ್ರಿ. ರಿವ್ಯೂ ಜರ್ನಿ ಅಂತ ಕೊಟ್ಟ ತಕ್ಷಣ ನಿಮ್ಮ ಜರ್ನಿಯನ್ನು ಮತ್ತೊಮ್ಮೆ ತೋರಿಸ್ತೈತಿ. ಎಲ್ಲಿಂದ ಎಲ್ಲಿಗೆ, ಯಾವ ಡೇಟು, ಸೀಟ್ ಎಷ್ಟು ಅದಾವು, ನಿಮ್ಮ ಜರ್ನಿ ಪ್ಯಾಸೆಂಜರ್ ಹೆಸರು, ಆಮೇಲೆ ಇಮೇಲ್ ಅಡ್ರೆಸ್, ಟಿಕೆಟ್ ಎಲ್ಲಿ ಹೋಗ್ತದೆ ಅಂದರೆ ಯಾವ ಇಮೇಲ್ಗೆ ಹೋಗ್ತದೆ, ಯಾವ ನಂಬರ್ಗೆ ಹೋಗ್ತದೆ, ಅದು ಬಿದ್ದಿರ್ತೈತಿ. ಆಮೇಲೆ ಕ್ಯಾಪ್ಚಾ ಎಂಟ್ರಿ ಮಾಡಿರಿ. ಕ್ಯಾಪ್ಚಾ ಎಂಟ್ರಿ ಮಾಡಿ ಪ್ರೊಸೀಡ್ ಟು ಪೇ ಅಂಥೇಳಿ ಪೇಮೆಂಟ್ ಮಾಡಿರಿ. ನೀವು ಅಲ್ಲಿ ಕ್ಲಿಕ್ ಮಾಡಿರಲ್ಲ, ಕನ್ಸಿಡರ್ ಫಾರ್ ಆಟೋ ಅಪ್ಗ್ರೇಷನ್ ಅಂಥೇಳಿ. ನೀವು ಸ್ಲೀಪರ್ ಕ್ಲಾಸ್ ಟಿಕೆಟ್ ಬುಕ್ ಮಾಡ್ಕೊಂಡ್ರಿ ಅಂದ್ರೆ ಟ್ರೈನು ಚಾರ್ಟ್ ಪ್ರಿಪೇರ್ ಆದ ತಕ್ಷಣ AC third ACಯಲ್ಲಿ ಸೀಟ್ ಖಾಲಿ ಇದ್ದು ಅಂದ್ರೆ ನೀವು ಯಾವುದೂ ಎಕ್ಸ್ಟ್ರಾ ಪೇಮೆಂಟ್ ಅಮೌಂಟ್ ಪೇ ಮಾಡ್ದೆ ನಿಮ್ಮ ಸೀಟ್ ಆಟೋಮೆಟಿಕ್ಕಾಗಿ ಅಪ್ಗ್ರೇಡ್ ಆಗಿ ಥರ್ಡ್ ACಗೆ ಹೋಗ್ತದೆ. ನೀವು 1 ರೂಪಾಯಿನೂ ಕೊಡಲ್ದ ಏನಿದೆ ಸ್ಲೀಪರ್ ಟ್ರೈನಿಗೆ ಟಿಕೆಟ್ ಕೊಟ್ಟಿರ್ತೀರಿ, ರೇಟ್ ಕೊಟ್ಟಿರ್ತೀರಲ್ಲ, ಅಷ್ಟೇ ಪ್ರೈಸ್ನಲ್ಲಿ ನೀವು ಥರ್ಡ್ AC ಒಳಗೆ ಜರ್ನಿ ಮಾಡ್ಬೋದು. ನೀವೇನಾದರೂ ಥರ್ಡ್ AC book ಮಾಡ್ಕೊಂಡಿದ್ರೆ ಅಂದ್ರೆ ಸೆಕೆಂಡ್ ACಗೆ ಅಪ್ಗ್ರೇಡ್ ಆಗಿ ನೀವು ಸೆಕೆಂಡ್ AC coach ಒಳಗೆ ಜರ್ನಿ ಮಾಡ್ಬೋದು. ಇದಾಗಿತ್ತು ನೀವು 1 ರೂಪಾಯಿ ಕೊಡಲ್ದ ಸ್ಲೀಪರ್ ಕ್ಲಾಸ್ ಟಿಕೆಟ್ ಬುಕ್ ಮಾಡ್ಕೊಂಡ ACಯಲ್ಲಿ ಜರ್ನಿ ಮಾಡೋದು ಹೆಂಗಂತೇಳಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಈ ಇನ್ಫಾರ್ಮೇಷನ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ತಿಳಿಸೋರಿದ್ರಂದ್ರೆ ವಿಡಿಯೋ ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.